ಬಂದಿರೋಂಥ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮಿಂದ ನನ್ನ ಸುಮಾರಷ್ಟು ಫಿಲ್ಮಿಗೆ ಸಿಕ್ಕಾಪಟ್ಟೆ ಪ್ರಮೋಷನ್ಸ್ ಆಗಿದೆ. ಆ್ಯಂಡ್ ನೀವಿಲ್ಲದೆ ನಮ್ಮ ಕನ್ನಡ ಸಿನಿಮಾಗೆ ಆ್ಯಕ್ಚುಲಿ ಫ್ಯೂಚರ್ ಇಲ್ಲ ಅಂತ ಹೇಳ್ಬೋದು. Because ನೀವು ಇದ್ದಿದ್ದಕ್ಕೆ ನಮ್ಮ ಪ್ರತಿ ಮೂವಿ ಕೂಡ ಹಿಟ್ ಆಗುತ್ತೆ, ಪ್ರತಿ ಜನರ ತನಕ ಮುಟ್ಟತ್ತೆ. ಸೊ ಅದಕ್ಕೆ first of all thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಇವಾಗ ಕೇಳ್ದಂಗೆ, ಕ್ವಶನ್ ಕೇಳ್ದಂಗೆ, ಇವಾಗ ಏನಾದರೂ ಶೂಟ್ ಮಾಡಿದ್ರ ಅಂತ ಕೇಳಿದ್ರ. ಸೊ ಅಷ್ಟು ಫ್ಯೂಚರಿಸ್ಟಿಕ್ ಆಗಿ ಅವ್ರು ಪ್ಲ್ಯಾನ್ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಎಲ್ಲದೂ ಸಮಯಕ್ಕೆ ತಕ್ಕಂತೆ ಕೂಡಿ ಬಂದಿದೆ ಅಂತ ಹೇಳ್ಬೋದು. ಈ ಟೈಮಿಗೆ ಈ ಮೂವಿ ರಿಲೀಸ್ ಆಗಬೇಕಿತ್ತು, ಮೋಸ್ಟ್ಲಿ ಅದಕ್ಕೆ ಇಷ್ಟು ರಿಲೀಸ್ ಆಗಿರ್ಬೋದು ಅಂತ ಅನ್ಸುತ್ತೆ. ಸೊ ಕೆಲವು ಡೈಲಾಗ್ಸ್ ಇದಾವೆ, ಅದು ನನಗೂ ಅದೇ ಅನಿಸ್ತಿದ್ದು ಯಾವಾಗ ಅಂತ, because Diganth ಸರ್ದೇ ಬೇರೆ ಟೈಮಲ್ಲಿ ಶೂಟ್ ಆಗಿರುತ್ತೆ, ನಮ್ದು ಸ್ಕ್ರೀನ್ ಸ್ಪೇಸ್ ಕೂಡ ಅವಾಗ ಶೇರ್ ಆಗಿಲ್ಲ. ಬಟ್ ಇದು ಫ್ಯೂಚರಿಸ್ಟಿಕ್ ಆಗಿ ಅನಿಸ್ತು ನನಗೆ. ಸಹಜವಾಗಿ ನನಗೆ ತಂಡದ ಜೊತೆ ಆ್ಯಕ್ಟ್ ಮಾಡ್ತಿರ್ಬೇಕಿದ್ರೆ, ಇಲ್ಲ ನಂದು ಕೆಲಸ ಮಾಡ್ತಿರ್ಬೇಕಿದ್ರೆ ಅಲ್ಲಿ ನಂಗೆ ತುಂಬ ಖುಷಿಯಾಗಿದೆ ಏನು ಅಂದರೆ, ಒಂದು ಒಳ್ಳೆ ವಾತಾವರಣ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಆ್ಯಂಡ್ ಶೂಟ್ ಮಾಡ್ತಿರೋ ರೀತಿ ಕೂಡ ಕ್ರಿಸ್ಪ್ ಆಗಿ ತುಂಬ ಬೇಗ, ಅಂದರೆ ಸ್ವಲ್ಪ ಹೋಮ್ವರ್ಕ್ ಮಾಡಿಕೊಂಡು ಡೈಲಾಗ್ ಪ್ರಾಕ್ಟೀಸ್ ಮಾಡಿಕೊಂಡು ಅದಾದಮೇಲೆ ನಾವು ಹೋಗಿ ಪರ್ಫಾರ್ಮ್ ಮಾಡ್ತಿದ್ದೆ. ಸ್ಪೆಷಲಿ ನನಗೆಲ್ಲರಿಗಿಂತ ಇಂಪಾರ್ಟೆಂಟಾಗಿ ನಾನು ಮೂವಿ ಒಪ್ಕೊಂಡಿದ್ದು ಏನು ಅಂದರೆ, first of all of course ಕತೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ಒಂದು ಚಿಕ್ಕ ವಯಸ್ಸಿಂದ ಒಂದು ಡ್ರೀಮ್ ಇತ್ತು, ದಿಗಂತ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ. So it was a fan moment ನನಗೆ, ಸ್ಪೆಷಲಿ ಒಂದು ಸಾಂಗ್ ಶೂಟ್ ಮಾಡಬೇಕಿದ್ರೆ. ಸುಮಾರಷ್ಟು ಜಾಗದಲ್ಲಿ ನಂಗೆ ಕೇಳಿದ್ದಾರೆ, ನನ್ನ ಆ್ಯಕ್ಚುಲಿ ಚೈಲ್ಡ್ಹುಡ್ ಕ್ರಶ್ ಯಾರಾಗಿದ್ರು ಅಂದರೆ, ಇದೆಲ್ಲ ಕೇಳಿದಾಗ ಸಿನಿಮಾ ಜಗತ್ತಲ್ಲಿ ಆ್ಯಕ್ಚುಲಿ ದಿಗಂತ್ ಅವರಾಗಿದ್ರು. ಅವ್ರಿಗೆ ನಾನು ಹೇಳಿದ್ದೀನಿ ಕೂಡ ಒಂದು ಸಾಂಗಲ್ಲಿ ಅಲ್ವಾ ಶೂಟ್ ಮಾಡ್ತಿರ್ಬೇಕಿದ್ರೆ. ಸೊ ಅವಾಗಲೇ ನಾನು ಹೇಳಿದ್ದೆ, sir it's like a dream come true for me, ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತಿರೋದು, ಆ ಸಾಂಗಲ್ಲಿ ರೊಮ್ಯಾನ್ಸ್ ಮಾಡ್ತಿರ್ಬೇಕು.
ನಾವಿಬ್ರು ಪಕ್ಕ ಪಕ್ಕ ಊರವರು ಬೇರೆ, ತೀರ್ಥಹಳ್ಳಿ ಆಮೇಲೆ ಶೃಂಗೇರಿ.
ಚಿಕ್ಕ ವಯಸ್ಸಿಂದ ಅಂತ ಹೇಳಿದ್ರಲ್ಲ.
ಅದೇ ಅದ್ ನಂಗೆ ಗೊತ್ತಾಗಿಲ್ಲ. 2006 ಅಲ್ಲಿ ಏನ್ ಮಾಡ್ತಾ ಇದ್ರಿ ನೀವು?
ಮೇ ಬಿ ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದೆ ಅನ್ಸುತ್ತೆ.
ಹಂಗಾರೆ ಚಿಕ್ಕವ್ರೆ.
So it was a dream come true. But ಏನು ಗೊತ್ತಾ, ಇವಾಗ ಅಂದರೆ ಆ ಏಜ್ ಡಿಫ್ರೆನ್ಸ್ ಅಂತೂ ಖಂಡಿತವಾಗ್ಲೂ ಕಾಣಿಸಲ್ಲ. ಸ್ಪೆಷಲಿ ಮೂವಿಲಿ ನಾನೇ ಅವ್ರಿಗಿಂತ ದೊಡ್ಡವರಾಗಿ ಕಾಣ್ತೀನಿ, because ಅವ್ರು ಎಷ್ಟು ಫಿಟ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಸ್ಕಿನ್ ಎಷ್ಟು ಚೆನ್ನಾಗಿದೆ. ಸೊ ಎಕ್ಸಾಕ್ಟ್ಲಿ, ಸೊ ನಾನು ಹೇಳ್ದಂಗೆ ನನಗೆ ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಇತ್ತು ಅದು ಸಾಂಗ್ ಶೂಟ್ ಮಾಡ್ತಿರ್ಬೇಕಿದ್ರೆ. So thank you so much Ravindra sir, ನನ್ನ ಅಪ್ರೋಚ್ ಮಾಡಿದ್ದಕ್ಕೆ ಈ ಒಂದು ಅದ್ಭುತ ಸ್ಕ್ರಿಪ್ಟಿಗೆ. ಆ್ಯಂಡ್ ಟ್ರೇಲರ್ ಟೀಸರ್ ನೋಡಿದಾಗೆ ನನಗೆ ತುಂಬ ಖುಷಿ ಆಯಿತು, because ಸಖತ್ತಾಗಿ ಎಡಿಟ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಪೋರ್ಷನ್ಸ್ ಕೂಡ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ತೋರಿಸಿದ್ದೀರಾ. Thank you so much. And producer sir was always ನನಗೆ ಯಾವಾಗಲೂ ತುಂಬ ಸ್ವೀಟ್ ಆಗಿದ್ರು ಸೆಟ್ಟಲ್ಲಿ, ಎಷ್ಟು ಚೆನ್ನಾಗಿ ಮಾತಾಡ್ಸೋರು ಅಂದರೆ ಜಾಸ್ತಿ ಕತೆಗಳೇ ಹೇಳ್ತಾ ಇದ್ರು ನನಗೆ. ಸೊ ನನ್ನ ಶೂಟ್ ಇಲ್ಲದೆ ಇದ್ದಾಗ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೆ. ಅವ್ರ ಹತ್ರ ಕಳೆದಿರೋಂಥ ಕ್ಷಣಗಳು ನಂಗೆ ತುಂಬ ನೆನಪಿದೆ. 3 ವರ್ಷ ಆದರೂ ಕೂಡ it's still crisp. And ಅವ್ರು ನನ್ನ welcome ಮಾಡೋ ರೀತಿ ನಂಗೆ ತುಂಬ ಇಷ್ಟ. Thank you sir. And Chandru sir, thank you so much ನನ್ನ ಇಷ್ಟು ಚೆನ್ನಾಗಿ ತೋರಿಸೋದಕ್ಕೆ ಕ್ಯಾಮ್ರದ ಮುಂದೆ, because ತುಂಬ ಇಂಪಾರ್ಟೆಂಟ್ ಆಗೋದು ನಮ್ಮನ್ನ ಹೇಗೆ ತೋರಿಸ್ತಾರೆ ದೊಡ್ಡ ಸ್ಕ್ರೀನ್ ಮೇಲೆ ಅಂತ. ಪ್ರತಿ ಸಲ ನನ್ಗೆ ಅವ್ರ ಜೊತೆ ಕೆಲಸ ಮಾಡ್ಬೇಕಿದ್ರೆ ಖುಷಿ ಏನಂದ್ರೆ, ಮೊಗ್ಗಿನ ಮನಸ್ಸು ಬಗ್ಗೆ ಅವ್ರು ಮಾತಾಡ್ತಿರ್ತಿದ್ರು. ಸೊ ನನ್ನ ಫೇವ್ರೆಟ್ ಫಿಲ್ಮ್ ಅದು. ಅದರಲ್ಲಿ ಆ ಸಾಂಗ್ ಶೂಟ್ ಮಾಡಿರೋದು ಆ್ಯಂಡ್ ನನಗೂ ಕೂಡ ಅವರೇ ಸಾಂಗ್ ಶೂಟ್ ಮಾಡ್ತಿರೋದೆ ಅಂತಿದ್ದಾರೆ ಅಂತ ಗೊತ್ತಾದಾಗ ತುಂಬ ಖುಷಿಯಾಗಿತ್ತು. ಸೊ ಸುಮಾರಷ್ಟು ಕನಸುಗಳು ನಂದು ನನಸಾಯಿತು ಈ ಸಿನಿಮಾದಿಂದ. ಸಪೋರ್ಟ್ ಮಾಡಿ, ಚೆನ್ನಾಗಿದೆ ಸಿನಿಮಾ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you. Thank you.
ಎಲ್ರಿಗೂ ನಮಸ್ಕಾರ. ನನಗೆ ರಾಘು ಅವ್ರು ಅದೇ ಅವ್ರು ಹೇಳ್ದಾಗೆ ಒಂದು 12 ವರ್ಷದ ನಮ್ಮಿಬ್ರದ್ದು ಒಂದು ಗೆಳೆತನ ಇತ್ತು. ಅಂದರೆ ಒಂದು ಹೆಸರಾಂತ ನಿರ್ಮಾಪಕರು ಒಬ್ರು ಒಂದು ಸಿನಿಮಾನ ಮಾಡಬೇಕಾಗಿತ್ತು. ಇಬ್ಬರಿಗೂ ಅಡ್ವಾನ್ಸು ಬಂದಿತ್ತು, ಎಲ್ಲ ಆಗಿತ್ತು, ಆ ಕತೆನೂ ಅದ್ಭುತವಾಗಿತ್ತು. ಬಟ್ ಏನಂದ್ರೆ ಆಮೇಲೆ ಅದೇನೋ ಟೇಕ್ ಆಫೇ ಆಗಲಿಲ್ಲ. ಇವಾಗಲೂ ಬಹುಶಃ ಅವ್ರು ಮಾಡ್ಬೋದೇನೋ ನೆಕ್ಸ್ಟ್ ನಿಮ್ಮನ್ನೇ ಕರೆದು ಮಾರಿಗೋಲ್ಡ್ ಆದಮೇಲೆ. ಸೊ ಅದಾದ ನಂತರ ಸಾಕಷ್ಟು ಸಿನಿಮಾದಲ್ಲಿ ಇವರು ಕೋ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ, ಸ್ಕ್ರಿಪ್ಟ್ ಜೊತೆಗೆ ವರ್ಕ್ ಮಾಡಿದ್ದಾರೆ. ಸೊ ಅವಾಗ ಅವಾಗ ಸಿಗ್ತಾ ಇದ್ವಿ. ಆಮೇಲೆ ಅದೇ ನಾವು ಮಾತಾಡ್ತಾ ಇದ್ವಿ, ಆವಾಗ ಎಲ್ಲ ಆಗೋಗಿತ್ತು. ಅಂದ್ರೆ ಒಂದು ಅಡ್ವಾನ್ಸು ಬಂದಿತ್ತು, ಬಟ್ ಸಿನಿಮಾ ಟೇಕ್ ಆಫ್ ಆಗಿಲ್ಲ, ಒಂದು ಮಾಡಲೇಬೇಕು ಜೊತೆಗೆ ಅಂತೆಲ್ಲ ನಾವು ಮಾತಾಡ್ತಾ ಇದ್ದಾಗ ಕರೆಕ್ಟಾಗಿ ನಮ್ಮ ರಘುವರ್ಧನ್ ಸರ್ ಸಿಕ್ಕಿದ್ರು. ಈ ಮಾರಿಗೋಲ್ಡ್ ಕತೆ ನಾನು ಕೇಳಿದೆ, ಇಷ್ಟ ಆಯಿತು. ಸೊ ಫೈನಲಿ ಒಂದು 12 ವರ್ಷ ಆದ್ಮೇಲಾದರೂ ಬೆಟರ್ ಲೇಟ್ ದನ್ ಎವರ್ ಅಂತ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ. ಯಾಕೆಂದ್ರೆ ನಾನು ಅವ್ರದ್ದು ಕತೆ ಒಂದೇ ಅಲ್ಲ, ಇನ್ನೂ ಒಂದು ಐದಾರು ಕತೆಗಳನ್ನ ನನಗೆ ಹೇಳ್ತಾ ಇದ್ರು. ಅಂದ್ರೆ ಈ ಥರದ್ದು ಒಂದು ಕಾನ್ಸೆಪ್ಟ್ ಮಾಡಿದ್ದೀನಿ, ಆ ಥರ ಮಾಡಿದ್ದೀನಿ ಅಂತ. ಅದು ಎಲ್ಲದರಲ್ಲೂ ಏನೋ ಒಂದು ವಿಭಿನ್ನತೆ ಇತ್ತು, ಎಲ್ಲ ಒಂಥರ ವಿಶೇಷವಾಗಿತ್ತು. ಸೊ ಹಾಗಾಗಿ ನನಗೆ ಈ ಮಾರಿಗೋಲ್ಡನ್ನ ಮಾಡ್ತಾ ಇದ್ದೀನಿ ಅಂದಾಗಲೂ ಕೂಡ ನನಗೆ ಕತೆ ಇಷ್ಟ ಆಯಿತು. ಜೊತೆಗೆ ಕಾಸ್ಟ್ ಆ್ಯಂಡ್ ಕ್ರೂ ಎಲ್ಲರೂ, ಅಂದರೆ ಯಶ್ ಶೆಟ್ಟಿ ಇರ್ಬೋದು, sangeetha ಶೃಂಗೇರಿ ಅವ್ರು ಇರ್ಬೋದು, ಆಮೇಲೆ ಕಾಕ್ರೋಚ್ ಸುಧಿ, ಈ ಥರ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಈ ಸಿನಿಮಾದಲ್ಲಿ ಹಾಕಿದ್ದಾರೆ. ಸಂಪತ್ ಇರ್ಬೋದು, ಆಮೇಲೆ ವೀರ್ ಸಮತ್ ಅವ್ರ ಮ್ಯೂಸಿಕ್ ಇರ್ಬೋದು, ಚಂದ್ರು ಅವರ ಛಾಯಾಗ್ರಹಣ ಇರ್ಬೋದು. ಸೊ ಹೀಗೆ ಎಲ್ಲರದ್ದು ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ನಾವು ಅನ್ಕೊಂಡಿದೀವಿ. ಅಂದ್ರೆ ನಾವು ಮಾಡಿದವರು ಅದು ನಾವೇ ಹೊಗಳೋದು ಆಗಲ್ಲ, ಹೆಚ್ಚಾಗಲ್ಲ. ಅಂದ್ರೆ ನೀವು ನೋಡಿ ಹೇಳಬೇಕು ಹೇಗಿದೆ ಅಂತ ನಿಮ್ಮ ಟ್ರೈಲರ್ ಇಷ್ಟ ಆಗಿದ್ರೆ ದಯವಿಟ್ಟು 4 ಜನಕ್ಕೆ ಹೇಳಿ, ನೋಡೋಕೆ ಹೇಳಿ, ಆಮೇಲೆ ಶೇರ್ ಮಾಡೋಕೆ ಹೇಳಿ. Thank you sir, ನಂಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಈ ಸಿನಿಮಾ ಗೆದ್ರೆ ಮತ್ತೆ ಹೆಚ್ಚೆಚ್ಚು ಸಿನಿಮಾ ನನ್ನ ಜೊತೆನೆ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ಆ ಮಾತನ್ನೊಂದು ಉಳಿಸ್ಕೊಬೇಕು ನೀವು.
ಖಂಡಿತವಾಗ್ಲೂ.
Thank you.
ಅಂದ್ರೆ ಪಾತ್ರ ಹೇಗಿರುತ್ತೆ? ಅದು ಮಾರಿ ಯಾರು, ಗೋಲ್ಡ್ ಯಾರು?
ಇದು ಮಾರಿ ಗೋಲ್ಡ್ ಅಂದ್ರೆ ಗೋಲ್ಡನ್ ಮಾರ್ಬಿಡಿ ಅಂತ. ಸೊ ಆ ಥರ ಒಂದು ಮಾರಿ ಗೋಲ್ಡ್ ಇದು. ನೀವು ಬೇರೆ ಥರದಲ್ಲಿ ಅದನ್ನ ಡೈರೆಕ್ಟರ್ ಹೇಳ್ತಾರೆ.
ಇದು ನನ್ನೆಲ್ಲ ಮಾಧ್ಯಮ ಮಿತ್ರರು, ಹಿತೈಷಿಗಳು, ಸ್ನೇಹಿತರು, ಇವರೆಲ್ಲರಿಗೂ ಧನ್ಯವಾದಗಳು.
ಇದು ನನ್ನ ಚೊಚ್ಚಲ ನಿರ್ದೇಶನದ ಸಿನಿಮಾ. ಹಾಗಾಗಿ ತಮ್ಮೆಲ್ಲರ ಸಹಕಾರ, ಹಾರೈಕೆ ಮತ್ತು ಪ್ರೀತಿ ನಮ್ಮ ಇಡೀ ಮಾರಿಗೋಲ್ಡ್ ಚಿತ್ರತಂಡದ ಮೇಲಿರಲಿ ಅಂತ ನಾನು ಬಯಸ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಕೋರ್ತಾ ಇದ್ದೀನಿ. ಸೊ ನಾನು ಕಳೆದ 20 ವರ್ಷಗಳಿಂದ ಚಿತ್ರರಂಗದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಅಂದರೆ ಸಿನಿಮಾ ಒಂದೇ ಅಲ್ಲ, ಜಾಹೀರಾತು ಮತ್ತು ಸಾಕಷ್ಟು ಕಾರ್ಪೊರೇಟ್ ಮತ್ತು ಡಾಕ್ಯುಮೆಂಟ್ರಿ ಫಿಲ್ಮ್ಗಳನ್ನು ನಿರ್ದೇಶನ ಮಾಡಿದ್ದೀನಿ. ಸೊ ಇದು ನನ್ನ ಮೊದಲ ಸಿನಿಮಾ. ಇದಕ್ಕೆ 3 ಜನರನ್ನು ನಾನು ತುಂಬ ಪ್ರಮುಖವಾಗಿ ನೆನೆಸ್ಕೋತೀನಿ. ಒಂದು ವಿಜಯ್ ಬೊಮ್ ಸಾಗರ್ ಮತ್ತು ನಮ್ಮ ನಿರ್ಮಾಪಕರು ರಘುವರ್ಧನ್, ಇನ್ನೊಂದು ನಮ್ಮ ದಿಗಂತ್ ಸರ್. ದಿಗಂತ್ ಸರ್ ನಾವು ಒಂದು 12 ವರ್ಷಗಳಿಂದ ಸ್ನೇಹಿತರು. ಸೊ ಭಾಳ ಹಿಂದೆಯೇ ಒಂದು ಪ್ರಾಜೆಕ್ಟ್ಗಳು ಮಾಡಬೇಕಿತ್ತು, ಅದು ಸಾಧ್ಯವಾಗಿಲ್ಲ. ಬಟ್ ಮಾರಿಗೋಲ್ಡ್ ಮುಖಾಂತರ ಅದು ನೆರವೇರಿದೆ. So Sangeetha Sringeri, so thank you. So ಜೊತೆಗೆ ನನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ ಭಾಳಷ್ಟು ಕಲಾವಿದರು ಮತ್ತು ತಂತ್ರಜ್ಞರು ನನ್ನ ಸ್ನೇಹಿತರೆ. ಅಂದರೆ ಕಳೆದ 20 ವರ್ಷ ನಾವು ಜೊತೇಲಿ ವರ್ಕ್ ಮಾಡಿದ್ದೀವಿ. ಅವ್ರು ನನ್ನ ಜೊತೆ ವರ್ಕ್ ಮಾಡಿದ್ದಾರೆ, ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀವಿ. ಸೊ ಎಲ್ಲ ಸ್ನೇಹಿತರೇ ಇಲ್ಲಿ ಇರೋದು. ಯಾಕಂದ್ರೆ ನಮ್ಮ ಕ್ಯಾಮ್ರಾಮನ್ ಚಂದ್ರಶೇಖರ್ ಇರ್ಬೋದು, ಡೈಲಾಗ್ ರೈಟರ್ ರಘು ನಾಡಿವಳ್ಳಿ, ಮತ್ತು ಕೆಲವು ಆರ್ಟಿಸ್ಟ್ ನಮ್ಮ ಯಶ್ ಶೆಟ್ಟಿ ಬಂದಿಲ್ಲ ಪಾಪ, ಅವರಿಗೆ ಒಂದು ನಿನ್ನೆ KD ಚಿತ್ರೀಕರಣದಲ್ಲಿ ಸಣ್ಣ ಆಕ್ಸಿಡೆಂಟ್ ಆಗಿದೆ. ಸೊ ಇಲ್ಲಾಂದರೆ ಅವ್ರು ಬರ್ತಾಯಿದ್ರು. ನಮ್ಮ ಸಂಪತ್ ಕುಮಾರು, ವಜ್ರಂಗ್ ಶೆಟ್ಟಿ ಬಂದಿದ್ದಾರೆ. ಸೊ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು, ನಮ್ಮ ಸ್ನೇಹಿತರು, ಎಲ್ಲರ ಸಹಕಾರದಿಂದ ಈ ಸಿನಿಮಾ ಆಗಿದೆ. ಸೊ ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಬೇಕು. ಸೊ ಮತ್ತೆ ನಾವು ಸಿಗ್ತಾ ಇರೋಣ. ಇನ್ನು ಟ್ರೈಲರ್ ಲಾಂಚ್ ಇದೆ, ಆಮೇಲೆ ಹಾಡುಗಳ ಬಿಡುಗಡೆ ಕಾರ್ಯಕ್ರಮ ಇದೆ. ಸೊ ಧನ್ಯವಾದಗಳು. Thank you very much.
Thank you Raghuvardhan sir. Vajrang Shetty ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಪ್ರೀತಿಯ ಸ್ವಾಗತ ಸರ್.
ಬಿಸ್ಕೆಟ್ ಅನ್ನೋದು ನೆನಪು ಬರುತ್ತೆ. ಆ್ಯಕ್ಚುಲಿ ಇದನ್ನು ಗೋಲ್ಡ್ ಬಿಸ್ಕೆಟ್ನ ಮಾರಕೊಟ್ಟವರ ಕತೆ. ಆಮೇಲೆ ಅದೇ ಆ ಮಾರಕೊಟ್ಟಾಗ ಅದೇ ಗೋಲ್ಡ್ ಹೆಂಗೆ ಅವರಿಗೆ ಮಾರಿಯಾಗಿ ಕಾಡುತ್ತೆ ಒಂದು 4 ಜನ ಸ್ನೇಹಿತರಿಗೆ. ಸೊ ಅದ್ರ ಮೇಲೆ ಇಡೀ ಸಿನಿಮಾ ನಿಂತಿದೆ. ಸೊ ಅದರಿಂದ ನಾವು ಅದು ಸೂಕ್ತವಾದ ಶೀರ್ಷಿಕೆ ಅಂತ ಮಾರಿಗೋಲ್ಡ್ ಅಂತ ಇಟ್ವಿ.
ಯಾವ ರಿಲೀಸ್ ಸಿನಿಮಾ?
ಆ ಸಿನಿಮಾ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ. ಮಾರ್ಚ್ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕಲ್ಲಿ ಬಿಡುಗಡೆ ಆಗುತ್ತೆ.
ಶೂಟಿಂಗ್ ಎಲ್ಲ ಎಲ್ಲಿ?
ಶೂಟಿಂಗ್ ಚಿತ್ರದುರ್ಗ, ಬೆಂಗಳೂರು ಮತ್ತು ಸಕಲೇಶ್ಪುರ.
ಯಾಕೆ ಡಿಲೇ ಆಗಿತ್ತು? ಆಲ್ಮೋಸ್ಟ್ 4 ವರ್ಷ ಆಗ್ತಾ ಬಂತು.
ಒಂದು 3 ವರ್ಷ ಆಯಿತು ಶೂಟಿಂಗ್ ಸ್ಟಾರ್ಟ್ ಮಾಡಿ ನಾವು. ಆಮೇಲೆ ಕೋವಿಡ್ ಆದಮೇಲೆ ಕಂಪ್ಲೀಟ್ ಮಾಡೋಕ್ಕೆ ಒನ್ ಇಯರ್ ಆಯಿತು. ಸೊ ಅದಾದಮೇಲೆ ನಿಮಗೆ ಗೊತ್ತು, ನಾನು ಹೇಳಬೇಕಾಗಿಲ್ಲ ಇಂಡಸ್ಟ್ರಿ ಹೆಂಗಿದೆ ಅನ್ನೋದು. ಸೊ ಆ ಕಾರಣದಿಂದ ಸ್ವಲ್ಪ ಡಿಲೇ ಆಯಿತು. ಬಟ್ ಈಗ this is the right time ಅನಿಸ್ತಿದೆ. ಸೊ ಡಿಲೇ ಆದರೂ ನಾವು ಅದಕ್ಕೆ ಎಲ್ಲೂ ಅಂಡರ್ ಪ್ಲೇ ಮಾಡಿದ್ವಿ. ಅಂದರೆ ಏನು ಪ್ರಮೋಷನ್ ಸ್ಟಾರ್ಟ್ ಮಾಡಿಲ್ಲ. ಯಾವಾಗ ನಾವು ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಆವಾಗಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ಈ ಟೀಸರ್ ಮುಖಾಂತರ ನಾವು ಇವತ್ತಿಂದ ಪ್ರಚಾರ ಕಾರ್ಯ ಶುರು ಮಾಡ್ತಾಯಿದ್ದೀವಿ.
sangeetha ಅವರ ಬಿಗ್ ಬಾಸ್ ಫೇಮ್ ಏನಾದರೂ ಹೆಲ್ಪ್ ಆಗ್ಬೋದಾ?
sangeetha ಅವ್ರು ಫಸ್ಟು ಸರ್, ಎಲ್ಲರಿಂದ ಹೆಲ್ಪ್ ಆಗುತ್ತೆ.
ಸರ್, ಫಸ್ಟ್ ಅವರು ಮಾತಾಡ್ತಾರೆ.
sangeetha ಅವ್ರದ್ದು ಹೆಲ್ಪ್ ಆಗುತ್ತೆ, ನಮ್ಮ ದಿಗಂತ್ ಸರ್ದಿಂದನೂ.
ಫೈನಲಿ ನಮಗೆ ಸಿನಿಮಾ ಕಂಟೆಂಟಿಂದ ಹೆಲ್ಪ್ ಆಗಬೇಕು. ಸೊ ಕಂಟೆಂಟು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. sangeetha ಅವರು ಒಂದು ಸ್ವಲ್ಪ ಮಾತಾಡಲಿ, ಆಮೇಲೆಲ್ಲ ಕ್ವಶನ್.
ನಾವು ಇರಲಿಲ್ಲ, ಹಿಂದೆ ನೆಗೆಟಿವ್ ಕಾಲದಲ್ಲಿದ್ದು. ನೆಗೆಟಿವ್ ಕಾಲದಿಂದ ಈಗ ಸೋಷಿಯಲ್ ಮೀಡಿಯಾದವರೆಗೂ ಕೂಡ ನಡ್ಕೊಂಡ್ ಬರ್ತಾ ಇದ್ದೀವಿ. ಇಂಡಸ್ಟ್ರಿಯಲ್ಲಿ ಇನ್ನೂ ನಾವು ಪ್ರೀತಿಯಿಂದ ಜೀವಂತವಾಗಿ ಉಳ್ಕೊಂಡಿದ್ದೀವಿ. ಸೊ ಹಾಗಾಗಿ ನನ್ನ ಸಣ್ಣ ಒಂದು ಪರಿಚಯ. ಮೊಟ್ಟ ಮೊದಲಿಗೆ ನನ್ನದು ಸಿನಿಮಾ ಬಂದು ತಿಮ್ರಾಯಿ ಅಂತ ಹೇಳ್ಬಿಟ್ಟು ಸಾಧು ಕೋಕಿಲ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ. ಎರಡನೇ ಸಿನಿಮಾ CP Yogeshwar ಅವರು ಕೌಶಲ್ಯ ಬದ್ರಿ ಸಿನಿಮಾ. ಮೂರನೇದು ಗುಣವಂತ, ಪ್ರೇಮ ಮತ್ತು ರೇಖಾ ಅವರು ಮಾಡಿದಂಥದ್ದು. ನಾಲ್ಕನೇದು ಮಿಸ್ಟರ್ LLB, ಅದು ನಿರ್ಮಾಣ ಮತ್ತು ನಿರ್ದೇಶನ ಮಾಡಿದ್ದೆ. ಈಗ ಇದು ಮಾರಿಗೋಲ್ಡ್ ಬಂದು ನಿರ್ಮಾಣ ಮಾಡಿದ್ದೀನಿ. ನಿರ್ಮಾಣ ಮಾಡುವಂಥ ಉತ್ಸಾಹ ಇತ್ತು, ಆದರೆ ನಿರ್ಮಾಣದ ಕೆಲಸ ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿತ್ತು. ಆದರೂ ಕೂಡ ಏನಕ್ಕೆ ನಾನು ಕೈ ಹಾಕ್ತೆ ಅಂತ ಹೇಳಬೇಕು ಅಂದರೆ, ಕಾರಣ ಕತೆ. ನಿರ್ದೇಶಕರು ಮಾಡ್ಕೊಂಡಿರುವಂಥ ಸ್ಕ್ರೀನ್ ಪ್ಲೇ ಮತ್ತು ಸ್ಟೋರಿ ತುಂಬ ಚೆನ್ನಾಗಿ ಮಾಡ್ಕೊಂಡ್ಬಂದಿದ್ರು. ನಾನು ಕತೆ ಹುಡುಕಾಟದಲ್ಲಿದ್ದೆ. ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡಬೇಕು ಅಂತ ಕತೆ ಹುಡುಕಾಟದಲ್ಲಿದ್ದೆ. ಬೇರೆ ಒಂದು ಸಿನಿಮಾ ಅನೌನ್ಸ್ ಆಗಿತ್ತು ನಂದು, ವಿನಯ್ ರಾಜ್ಕುಮಾರ್ ಮತ್ತು ಅರ್ಜುನ್ ಜನ್ಯ ಕಾಂಬಿನೇಷನಲ್ಲಿ ಯುವ ಕೇಸರಿ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ. ಅದು ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗ್ತಿತ್ತು. ಮತ್ತೊಂದು ಸಿನಿಮಾ ಮಾಡೋಣ ಅಂತ ಕತೆ ಹುಡುಕಾಟದಲ್ಲಿದ್ದಾಗ ನನ್ನ ವಿಜಯ ಬ್ರಹ್ಮಸಾಗರ್ ಅವರ ಜೊತೆಯಲ್ಲಿ ನಮ್ಮ ರಾಘವೇಂದ್ರ ನಾಯಕ್ ಅವರು ನನ್ನ ಆಫೀಸಿಗೆ ಕತೆ ಹೇಳಲಿಕ್ಕೆ ಬಂತು. ಸರ್, ಕತೆ ಹುಡುಕಾಟದಲ್ಲಿದ್ದೀರಿ ಅಂತೆ, ನನ್ನ ಹತ್ರ ಒಂದು ಕತೆ ಇದೆ ಕೇಳ್ತೀರಾ ಅಂತ. ಸರಿ ಆಯ್ತು ಹೇಳಿ ಅಂತ ಹೇಳಿದೆ. ಕತೆ ಹೇಳಿದ್ರು. ಕತೆ ನರೇಟ್ ಮಾಡಿದಾಗ ನನಗೆ ಸಿನಿಮಾ ನೋಡಿದಾಗ ಆಗೋಯಿತು. ಪಕ್ಕಾ ಪ್ಲ್ಯಾನಲ್ಲಿದ್ದರು, ತುಂಬ ಪ್ರಿಪ್ರೇಷನ್ ಆಗಿ ಬಂದಿದ್ದರು ಕೂಡ. ಕಡೆಗೆ ಪಾತ್ರಗಳ ಪೋಷಣೆ ಹೇಗೆ, ಪಾತ್ರಗಳು ಏನು ಮಾತಾಡುತ್ತೆ, ಕತೆಯ ಹಿನ್ನೆಲೆ ಏನು, ಕತೆ ಹೇಗೆ ಸಾಗುತ್ತೆ, ಕತೆ ಎಲ್ಲ ತಲೆಮಾರುಗಳಿಗೂ ಇಷ್ಟ ಆಗುತ್ತಾ ಆಗುತ್ತೆ, ಆ ಒಂದು ಜಾನರಲ್ಲಿ ಅವ್ರು ಮಾಡಿರುವಂಥ ಕತೆ ನನಗೆ ಬಹಳ ಇಷ್ಟ ಆಗೋಯಿತು. ಸರಿ ಕತೆ ಹೇಳಾದ್ಮೇಲೆ, ಸರಿ ಕತೆ ಓಕೆನಾ ಸರ್ ಅಂದರು. ಕತೆ ಓಕೆ, ಆದರೆ ನಿರ್ದೇಶಕರು ಓಕೆ ಆಗಬೇಕಲ್ಲ ಅಂದೆ. ಯಾಕೆ ಸರ್ ನೀವೇ ಅಲ್ವಾ ಅಂದರು. ನಾನಲ್ಲ ನೀವು ಅಂತ ಹೇಳಿದೆ. ಯಾಕಂದರೆ ಆ ತೆರೆ ಮೇಲೆ ತರಬೇಕಾದರೆ ನಾನು ಅಷ್ಟಕ್ಕೆ ಚೆನ್ನಾಗಿ ತರ್ತೀನೋ ಇಲ್ವೋ ಅಂತ ನನಗೊಂದು ಅನುಮಾನ ಆಯಿತು. ಕತೆ ಬರ್ದಿರೋ ಅಂತ ಆಥರ್ ಏನಿದ್ದಾನೆ ಅವನಿಗೆ ಒಂದು ವಿಷನ್ ಇರುತ್ತೆ, ಒಂದು ಕಲ್ಪನೆ ಇರುತ್ತೆ, ಪಾತ್ರಗಳ ಪೋಷಣೆ ಇರುತ್ತೆ. ಆ ಕಥೆಯನ್ನು ಒಂದು ಕಾಮನ್ ಬಿಲ್ಲಾಗಿ ಕಟ್ಕೊಂಡು ಬಂದಿದ್ರು ಅವರು. ಹಾಗಾಗಿ ಬೇಡ ಸರ್, ಒಂದು ಕೆಲಸ ಮಾಡೋಣ, ನಾನು ನಿರ್ಮಾಣ ಮಾಡ್ತೀನಿ ಈ ಕಥೆನ, ನೀವು ನಿರ್ದೇಶನ ಮಾಡಿ ಅಂತ ಹೇಳಿದೆ. ಶಾಕ್ ಆಯಿತು ಅವರಿಗೆ. ಹೇಗೆ ಸರ್? ಯಾಕಂದರೆ ನಾನು ಪ್ರೊಡ್ಯೂಸರ್ ಆಗೋದಕ್ಕೆ ಸಾಧ್ಯನಾ ಅಂತ ಅವರಿಗೆ ಒಂದು ಸಣ್ಣ ಸುಳಿವು ಎಲ್ಲೋ ತಲೆಯಲ್ಲಿ. ಹೇಗೆ ಸಾಧ್ಯನಾ, ನಿರ್ಮಾಣ ಮಾಡೋದಕ್ಕೆ ಸಾಧ್ಯನಾ, ನನ್ನ ಮೊಟ್ಟ ಮೊದಲಿಗೆ ನಿರ್ದೇಶನ ನಾನು ಕೈ ಹಾಕ್ಬಿಟ್ಟು ಚಿತ್ರ ಮಾಡುವಾಗ ಎಲ್ಲಾದರೂ ಇವ್ರು ನಿಲ್ಲಿಸ್ಬಿಟ್ರೆ ನನ್ನ ಕ್ಯಾರಿಯರ್ ಹಾಳಾಗುತ್ತಲ್ಲ, ಭಯ ಇದ್ದೇ ಇರುತ್ತೆ. ಒಬ್ಬ ಡೈರೆಕ್ಟರ್ ಆಗಬೇಕು ಅಂತ ಪ್ರಯತ್ನದಲ್ಲಿದ್ದಾಗ ನಿರ್ಮಾಪಕ ಚಿತ್ರ ನಿರ್ಮಾಣ ಮಾಡುವಾಗ ಸಂಪೂರ್ಣವಾಗಿ ಮಾಡ್ತಾನ, ನನಗೆ ಬೇಕಾಗಿರುವಂಥದ್ದನ್ನೆಲ್ಲ ಒದಗಿಸ್ತಾನ, ಈ ಗೊಂದಲದಲ್ಲಿ ರಾಘವೇಂದ್ರ ನಾಯ್ಕ ಅವರು ಒಂದು 15 ದಿವಸ ಒದ್ದಾಡ್ತಾ ಇದ್ರು.
ಕಡೆಗೆ ಹೇಳಿದೆ, ಇಲ್ಲಪ್ಪ ನಾನು ಸಿನಿಮಾ ಸಂಪೂರ್ಣವಾಗಿ ನಿರ್ಮಾಣ ಮಾಡ್ತೀನಿ, ನಿಮ್ಗೇನೆಲ್ಲ ಬೇಕು ಅದನ್ನೆಲ್ಲ ನಾನು ಒದಗಿಸ್ತೀನಿ, ನೀವು ಸಿನಿಮಾ ಮಾಡಿ ಅಂತ ಧೈರ್ಯ ಕೊಟ್ಟೆ. ನಮ್ಮ ವಿಜಯ್ ಭರಮಸಾಗರ್ ಕೂಡ ಇಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಬೆನ್ನನ್ನು ತಟ್ಟಿದ್ರು. ಅವತ್ತು ಮಾರಿಗೋಲ್ಡ್ ಕಥೆಯ ಕೆಲಸ ಕಾರ್ಯಗಳು ಶುರುವಾದಾಗ, ನಾವು ಚಿತ್ರೀಕರಣಕ್ಕೆ ಹೋದಾಗ, ಚಿತ್ರೀಕರಣ ಮುಗಿಸಿ ಫಸ್ಟ್ ಕಾಪಿ ಬಂದಾಗ ಎಲ್ಲೋ ಯಾರನ್ನೂ ಕೂಡ ನಾವು ಒಂದು ಕ್ಷಣ ನಿಂದಿಸ್ಲಿಲ್ಲ, ಒಬ್ರಿಗೊಬ್ಬರು ಯಾವತ್ತೂ ಯಾರು ಕಿತ್ತಾಡ್ಕೊಂಡಿಲ್ಲ. ಇಡೀ ಚಿತ್ರತಂಡದಲ್ಲಿ ಸಿನಿಮಾದ ನಿರ್ಮಾಣದ ಕೊನೆಯ ಹಂತದವರೆಗೂ ಕೂಡ ಒಂದು ಕೌಟುಂಬಿಕ ಹಬ್ಬದ ವಾತಾವರಣ ನಾವು ಕಾಪಾಡ್ಕೊಂಡು ಬಂದು, ದಿಗಂತವರಾಗಲಿ ನಮ್ಮ ಸಂಗೀತವರಾಗಲಿ ನಾನು ಯಾವತ್ತೂ ಹುಡುಕಾಡಲಿಲ್ಲ. ಇದು ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಯಾಕಂದರೆ ನನ್ನನ್ನು ಯಾವತ್ತೂ ಕಾಯಿಸಲಿಲ್ಲ ಅವರು, ಭಾಳ ಕೋಪರೇಟ್ ಮಾಡಿದ್ರು. ಈ ಚಿತ್ರದ ನಿರ್ಮಾಣದಲ್ಲಿ ಅವರ ಪಾತ್ರ ಭಾಳಷ್ಟಿದೆ. ಸದಾ ಈ ಚಿತ್ರದಲ್ಲಿ ಅವರು ಬಿಡುಗಡೆ ಆಗೋವರೆಗೂ ಈ ಚಿತ್ರದಲ್ಲಿ ನನಗೇನು ಸಹಕಾರ ನೀಡಿದಾರೋ ಅದನ್ನು ನಾನು ಸದಾ ನೆನೆಸ್ಕೊಳ್ತಾ ಇರ್ತೀನಿ. ಮಾರಿಗೋಲ್ಡ್ ಒಂದು ಉತ್ತಮವಾದ ಚಿತ್ರ. ಒಬ್ಬ ತಂತ್ರಜ್ಞನಾಗಿ ನಾನು ಈ ಒಳ್ಳೆಯ ಒಂದು ಸಿನಿಮಾವನ್ನು ಮಾಡಿರೋದಕ್ಕೆ ಭಾಳ ಖುಷಿ ಇದೆ. ಈ ಚಿತ್ರಕ್ಕೆ ನಿಮ್ಮೆಲ್ಲರ ಸಹಕಾರ ಖಂಡಿತ ಬೇಕು. ಮೊದಲು ಮಗು ಅಳ್ತಾ ಇತ್ತು ಅಂದರೆ ತಾಯಿ ಲಾಲಿ ಹಾಡು ಮಲಗಿಸ್ತಾಳೆ, ಹಸುವಾದರೆ ಚಂದ್ರನ ನೋಡ್ಬಿಟ್ಟು ಊಟ ಮಾಡಿಸ್ತಾಳೆ. ಆದರೆ ಇವತ್ತು ಮೊಬೈಲ್ ಕೊಟ್ಟ ಮಗು ಊಟ ಮಾಡುತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಖಂಡಿತ ಅತ್ಯಗತ್ಯ. ಈ ಸಿನಿಮಾದ ಯಶಸ್ವಿಗೆ ನೀವು ಕಾರಣಕರ್ತರಾಗಬೇಕು. ನನ್ನ ವೇದಿಕೆಯ ಎಲ್ಲ ನನ್ನ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ನನ್ನ ಚಿತ್ರದ ನಿರ್ಮಾಣಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಒಬ್ಬರು ಸಹಕಾರ ಕೊಟ್ಟಂಥವರು ನಮ್ಮ ಉದಯ್ ಶಂಕರ್ ಸರ್ ಅವರು. ಸರ್, ದಯವಿಟ್ಟು ಒಂಚೂರು ಎದ್ದು ನಿಂತ್ಕೋಬೇಕು sir, please sir, please sir. ಇವರು ನಿವೃತ್ತ ಮುಖ್ಯ ಇಂಜಿನಿಯರ್ ಮತ್ತು ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿಯ ಸಾಂಸ್ಕೃತಿಕ ಕಾರ್ಯದರ್ಶಿಗಳು. ಈಗ ಮಿನಿಸ್ಟರ್ ಮಹದೇವಪ್ಪ ಅವರಿಗೆ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾದೋಪಾಸನ ಅನ್ನೋ ಒಂದು ಸಂಸ್ಥೆಯ ಮೂಲಕ ಅವರು ನಿರಾಶ್ರಿತರಿಗೆ, ಸಾವಿರಾರು ಅನಾಥರಿಗೆ, ಅಂಗವಿಕಲರಿಗೆ, ಅನಾಥರಿಗೆ ಸಾಮಾಜಿಕ ಮುಖಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಈ ವೇದಿಕೆಯ ಮೂಲಕ ನಾನು ಅವರಿಗೆ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.
ಎಲ್ರಿಗೂ. ಈ ಮಾರಿಗೋಲ್ಡ್ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡೋ ಮೈನ್ ಉದ್ದೇಶ ಅಂದರೆ ಗೆಳೆಯ ಯಶ್ ಶೆಟ್ಟಿ ಅವರೇ ನನ್ನ ರೆಫರ್ ಮಾಡಿರೋದು. ಅವ್ರನ್ನ ನೆನೆಸ್ಕೊತೀನಿ ಇವಾಗ.
ಕೋವಿಡ್ ಟೈಮು 3 ತಿಂಗಳು ಊರಲ್ಲಿದ್ದೆ, ಹುಡುಗರ ಜೊತೆ ಬಲೆ ಹಾಕೊಂಡು ಮೀನು ಹಿಡಿತಾ ಇದ್ದೆ. ಆ ಟೈಮಲ್ಲಿ ಯಶ್ ಶೆಟ್ಟಿ ಕಾಲ್ ಬರುತ್ತೆ, ಶೆಟ್ರೆ ಹಿಂಗೊಂದು ಸಿನಿಮಾ ಇದೆ, ರಾಘವೇಂದ್ರ ನಾಯಕ್ ಅಂತ ಡೈರೆಕ್ಟ್ರು, ಚೆನ್ನಾಗಿದೆ ಕ್ಯಾರೆಕ್ಟ್ರು ಮಾಡಿ ಅಂತ. ನಾನೇನು ಅಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ. ನೆಕ್ಸ್ಟ್ ಕಟ್ ಮಾಡಿದ್ರೆ ಒಂದು 3 ದಿವಸ ಬಿಟ್ಟು ಕಾಕ್ರೋಚ್ ಸುದೀಪ್ ಫೋನ್ ಬರುತ್ತೆ. ಎಲ್ಲ ಹಳೆ ಸ್ನೇಹಿತರು, ನಾವೆಲ್ಲ ಒಟ್ಟಿಗೆ ಇಂಡಸ್ಟ್ರಿಲಿಗೆ ಎಂಟ್ರಾದವರು. ಪೇಮೆಂಟು ಸುದಿ ಮಾತಾಡ್ತಾರೆ, ಡೈರೆಕ್ಟ್ರು ಮಾತಾಡಿಲ್ಲ. ಇನ್ನೇನು ಶೂಟಿಂಗ್ 2 ದಿನ ಇದ್ದಾಗ ಡೈರೆಕ್ಟ್ರು ಕಾಲ್ ಮಾಡ್ತಾರೆ, ನಾನು ನಿಮ್ಮೂರವ್ರೆ ಅಂತ ಆವಾಗ ಇಂಟ್ರೊಡ್ಯೂಸ್ ಮಾಡ್ಕೊತಾರೆ. ಆವಾಗ ಗೊತ್ತಾಗುತ್ತೆ ಇವರು ಕುಂದಾಪುರ ಭಾಗದವ್ರು ಅಂತ. ಅಂದಿಂದ ಇಲ್ಲಿವರೆಗೂ ಅದೇ ಸ್ನೇಹ. ನಾನು ಯಾವುದಾದ್ರೂ ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ಫಸ್ಟ್ ರಾಘು ಕಾಲ್ ಮಾಡ್ತೀನಿ. ನಮ್ಮ ರಘು ಸರ್ ಅವರು ಸ್ವಲ್ಪ ನೋಡೋಕೆ ಸ್ವಲ್ಪ ಇವಾಗ ಅಂಕಲ್ ಥರ ಇದ್ದಾರೆ, ಬಟ್ ನಮ್ಮ ಜೊತೆಗೆಲ್ಲ ಸೇರಿದಾಗ ಪಕ್ಕ ಯಂಗ್ಸ್ಟರೇ, ಅಷ್ಟು ಸೋಷಿಯಲ್ ಆಗಿರ್ತಾರೆ.
ತುಂಬಾ ವಯಸ್ಸಾಗಿಲ್ಲ ಪಾತ್ರ.
ಇಲ್ಲ ಇಲ್ಲ ಹಂಗೆ ನಾ ಅದಕ್ಕೆ ಹೇಳಿ ಸರ್, ನೀವು ಯಂಗ್ಸ್ಟರ್
ಏ ಬೆಳಿಗ್ಗೆ ಬ್ಯಾಂಗ್ಳೂರ್ ಇದು ಯೂನಿವರ್ಸಿಟಿ ಒಳಗೆ ಓಡ್ತಾ ಇರ್ತಾರೆ, ನಾನು ಯಾರಿದು ಅಂತ ನೋಡ್ತೀನಿ, ಇವರು.
ಇವ್ರು ಹಿಂದ್ಗಡೆ ಸೈಕಲ್.
ಸರ್. ಇಲ್ಲ, ಸಿಕ್ಕಿದಾಗೆಲ್ಲ ಅದು ಅಷ್ಟೇ ಎನರ್ಜೆಟಿಕ್ಕು, ನಮ್ಮ ಜೊತೆ ಅಷ್ಟು ನೀಟಾಗಿ ಮಿಂಗಲ್ ಆಗ್ತಾರೆ. ಎಲ್ರೂ ವಿಜಯ್ ಸರ್ ಆಗಲಿ, ವೀರ್ ಸರ್ ಆಗಲಿ, ಎಲ್ಲ ಸ್ನೇಹಿತರು, ರಘು ಆಗಲಿ, ನಾವೆಲ್ಲ ಡೈಲಿ ಸಿಗುವಂಥ ಸ್ನೇಹಿತರು. ತುಂಬ ಖುಷಿಯಾಗುತ್ತೆ ಮಾರಿಗೋಲ್ಡ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋದಕ್ಕೆ. ದಿಗಂತ್ ಸರು, ಸಂಗೀತ ತುಂಬ ಕೋಆಪ್ರೇಟಿವ್. ಫಸ್ಟ್ ಡೇನೇ ಯಾವುದೊಂದು ರೊಮ್ಯಾಂಟಿಕ್ ಸೀನ್ನ ಡೈರೆಕ್ಟ್ರು ಶೂಟ್ ಮಾಡಿದ್ದಾರೆ, ಏನು ಹೇಳಲೇ ಇಲ್ಲ, ಕರ್ಕೊಂಡೋಗಿ ನಿಲ್ಲಿಸಿ ಇದಿದೆ ಮಾಡಿ ಅಂತ ಹೇಳ್ಬಿಟ್ಟು ನಾನೇ ಒಂದ್ಸತಿ ಗಲ್ಬಿಲಿ ಆಗ್ಬಿಟ್ಟೆ. ಏನು ಡೈರೆಕ್ಟರ್ ಕಥೆನೂ ಹೇಳಿಲ್ಲ ಏನಿಲ್ಲ, ತಗೊಂಡೋಗಿ ರೊಮ್ಯಾಂಟಿಕ್ ಸೀನ್ ಮಾಡಿಸ್ಬಿಟ್ರಲ್ಲ ಅಂತೇಳಿ. ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಕೂಡ. ನಾನು ಸಿನಿಮಾ ನೋಡಿದೆ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಹೀಗೆ. Thank you, thank you so much.